ಅಯ್ಯೋ, ಮನೆ ಕೆಲಸ ಮಾಡಿ ಮಾಡಿ ಸಾಕಾಗೋಯ್ತು. ಈ ಹಾಳು ರಾಣಿ ಅದು ಯಾವಾಗ ಬರ್ತಾಳೋ ಏನೋ. ಅಮ್ಮ ಮನೆಗೆ ಅಂತ ಹೋದವಳು. ಹಾಂ, ಬರಬೇಡ್ವಾ? ಆಗೋದಿಲ್ಲ ಕಣಪ್ಪ, ಆಗೋದಿಲ್ಲ. ಮನೆ ಕೂತೀನಿ ಸ್ವಲ್ಪ ಹೊತ್ತು. ಅಮ್ಮ, ಅಯ್ಯೋ ಮಗಳೇ ಗಾಯತ್ರಿ, ಬವ್ವ ಬಾ. ಏನೊಂದು ಫೋನ್ ಮಾಡಿಲ್ಲ, ಏನಿಲ್ಲ, ಹಂಗೆ ಬಂದ್ಬಿಟ್ಟಲ್ಲವ. ಅಯ್ಯೋ ತಾಯಿ, ಈಗ ತಾನೇ ಸುಧಾರಿಸ್ಕೊಂಡು ಮನಗಿದೆ ಕಣವ, ಬಾ ಬಾ. ಓ ಗಾಯತ್ರಿ ಬಂದ ಮಗಳೇ, ಬವ್ವ ಬಾ. ಈಗ ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಮನೆ ಕೊಡೋಣ ಮನ್ಗಿದ್ನಾ, ಯಾರೋ ಬಾಳ ತಗೊಂಡಾಯ್ತಲ್ಲ ಅಂತ ಎದ್ದೆ. ಬವ್ವ, ಆ ಫೋನ್ ಮಾಡೋಣ ಅನ್ಕೊಂಡೆ ಕಣಮ್ಮ. ಅವತ್ತು ಅಣ್ಣ ಫೋನ್ ಮಾಡಿದ್ನಾ, ನವ್ಯ ಬಂದಿದ್ದಾಳಂತಲ್ಲ, ಓದೆಲ್ಲ ಮುಗೀತಂತಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣಮ್ಮ. ಅಣ್ಣ ಹೇಳಿಲ್ವಾ ನಾನು ಫೋನ್ ಮಾಡಿರೋದ? ಇಲ್ಲ ಇಲ್ಲ, ಅವನೆಲ್ಲ ಹೇಳಿದನು. ಅಯ್ಯೋ, ಅವ್ನ್ ಮಾತಾಡೋದೇ ಹೆಚ್ಚು. ಅದು ಯಾವಾಗ ಬರ್ತಾನೋ, ಅದು ಯಾವಾಗ ಕೆಲ್ಸಕ್ಕೆ ಹೋಯ್ತಾನೋ, ಅದೇನೋ ಸಿಗಕ್ಕೆ ಇಲ್ಲ ಕಣಮ್ಮ ಸರಿಯಾಗಿ. ಬಾ ಕುಂತ್ಕೊ ಬಾ. ವಾ, ನಾನೆಲ್ಲೋ ಹೇಳೋನೆ ಅನ್ಕೊಂಡೆ ಕಣಮ್ಮ, ಅದಕ್ಕೆ ನಿಂಗೆ ಫೋನ್ ಮಾಡಕ್ ಹೋಗ್ನಿಲ್ಲ. ಇಲ್ಲಾಂದ್ರೆ ನಿನಗೆ ಹೇಳ್ದೆ ಬರ್ತಿದ್ನಾ? ಅಪ್ಪೆಲ್ಲೋಯ್ತು? ಅದಕ್ಕೆ ಎಲ್ಲೋದ್ರು? ನವ್ಯ? ಅಯ್ಯೋ ನಿಮ್ಮದ್ಕೆ ಅವ್ನ ತಮ್ಮಂಗೇನೋ ಹುಷಾರಿಲ್ಲ ಅನ್ಕೊಂಡು ಹೋದಾಳು, ಯಾರೇ ಎರಡು ದಿನ ಆಯ್ತು. ಹಾಂ, ಬಂದು ಬರಬೇಡ್ವಾ? ಹೋಗಿ ನೋಡ್ಕೊಬತ್ತೀನಿ ಅಂತ ಹೋದಳು. ಅಯ್ಯೋ, ಎಲ್ಲ ಕೆಲಸನೂ ನಾನೇ ಮಾಡಿ ಮಾಡಿ ಸಾಯ್ತಾ ಕೂತಿದ್ದೀನಿ ಇಲ್ಲಿ. ಓ, ಉಣ್ ಮನೆಗೆ ಹೋಗಿದ್ದಾರಾ? ಯಾವಾಗ ಹೋದ್ರು? ನೀನು ಕಳ್ಸಕ್ಕಿಲ್ವಲ್ಲ ಹಂಗೆಲ್ಲ ಯಾಕೆ ಕಳಿಸ್ದೆ? ನೀವು ಒಬ್ಬಳೆ ಮಾಡ್ಕೊಳ್ಳಿಲ್ಲ ನಿನ್ನ ಕೈಲಿ? ಹಾಂ, ಮನ್ಗೆ ಅಲ್ಗೋಗಿ ಕುಂತ್ಕೊಳ್ಳೋಂಥದ್ದು ಏನೈತೀಗ? ಅಯ್ಯೋ ಹಾಕು, ನೀನು ಯಾಕೆ ಕಳ್ಸಕ್ಕೋದೆ? ಅಯ್ಯೋ ನಾನುವೇ ಹಂಗೆ ಹಿಂಗೆ ಅಂತ ತಳ್ದೆ ಮಗಳೇ. ಅವತ್ತು ಹೋಗಿ ನಾಳೆಗೆ ಹೋಗಿವೆ ನಾಡ್ದು ಹೋಗಿವೆ ಅಂತ ಕೇಳಿಲ್ಲ ಕೇಳಿಲ್ಲ. ಮೊನ್ನೆ ಹಠ ಹಿಡ್ಕೊಂಡು ಹೋಗ್ಬೇಕು, ನನ್ನ ತಮ್ಮನ ನೋಡ್ಬೇಕು ಅಂತ ಹೇಳ್ಕೊಂಡು ಅವಳ ಗಂಡನ ಹೇಳ್ಬಿಟ್ಟು ಹೋದ್ಲು. ನಾನು ಹೋಗಿದ್ದು ಸಂಜೆ ಹೊತ್ತು ಬಂದಳೇನೋ ಅಂದರೆ ಎರಡು ದಿನ ಆಯಿತು, ಇನ್ನೂ ಬಂದಿಲ್ಲ ಕಣವ. ಅವಳ ಮಗಳು ನವ್ಯ ಆ ರೂಮ್ ಬಿಟ್ಟು ಆಚೆ ಕಡೆಕಿಲ್ಲ. ಆ ಫೋನ್ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಅಲ್ಲೇ ಕುಂತಿರ್ತಾಳೆ, ಹಾಡು ಹಾಕೊಂಡು ಚೀ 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 ಅನ್ಕೊಂಡು. ಏನು ಮಾಡಿ, ಅಯ್ಯೋ ಸಾಕು ಸಾಕಾಯ್ತದೆ ಕಣವ ಇವು ಮನೆ ಭಂಗ ಎಲ್ಲ ಮಾಡೋದಕ್ಕೆ. ಅವಳಿದ್ದಾಗ ಒಂದು ಭಂಗ ಮಾಡ್ತಿದ್ದಿಲ್ಲ ನಾನು, ಗೊತ್ತಾಯ್ತಿದ್ದಿಲ್ಲ ನನಗೆ. ನೀವು ಎರಡು ದಿನಕ್ಕೆ ಎರಡು ಲೋಕ ಕಂಡಂಗಾಯ್ತು ನನಗೆ. ಓ, ಅವಳು ಹೆಂಗವ ನವ್ಯ? ಕೆಲಸ ಮಾಡಕ್ಕಿಲ್ವಾ? ಮನೆ ಕೆಲಸ ಹೇಳ್ಕೊಟ್ಟಿಲ್ವರು ಅದಕ್ಕೆ? ಏನು ಈ ಮದುವೆ ಮಾಡಿದ್ರೆ ಈಗ ಗಂಡ ಮನೆಗೆ ಹೋಗೋಳು, ಯಾವ ಕೆಲಸ ಮಾಡಕ್ಕಿಲ್ವಾ? ನಿನ್ ವಯಸ್ಸಾಗಿರೋ ಕೆಲಸ ಮಾಡ್ಕೊಂಡು ಕೂತವ್ರಲ್ಲ. ಹಾಂ, ಅವ್ಳ ಮಗಳು ಕೆಲಸ ಮಾಡು ಅಂತ ಹೇಳ್ಬಿಟ್ಟು ಹೋಗಿಲ್ವ ಅವರು? ಹಾಂ, ಮಾಡ್ತೀವಿ. ನೀನು ನೀನ್ ಯಾಕೆ ರೂಮ್ ಕೂರ್ಸ್ ಸೇರ್ಸ್ಬಿಟ್ಟು ಕೂರ್ಸ್ಕೊಂಡು ಕೂತಿದ್ದಿ? ಕೆಲಸ ಮಾಡಿಸ್ತೇನೆ. ಅಯ್ಯೋ ಮಗಳೇ, ಯಾಕೆ ಹೇಳಿ ಅವಳ್ದ? ಆ ಇಷ್ಟಿಷ್ಟು ಬಟ್ಟೆ ಇಟ್ಕೊಂಡು ಹಾಡಾಕೊಂಡು ಮೊಬೈಲ್ ಇಟ್ಕೊಂಡು ಕುಂತ್ಕೋತಾಳೆ ಕಣವ. ಅಯ್ಯೋ ಒತ್ತಾರೆ ಅದಕ್ಕೆ ಜಗಳ ಅಂದ್ರೆ ಜಗಳ, ನಿಮ್ಮ ಅಪ್ಪಂಗೂ ನನಗೂ. ಏನು ಮುಗಿ ಕೆಲಸ ಹೇಳ್ತಿದ್ಯಲ್ಲ ನೀನು, ಜಗಳ ಬರ್ತಾನೆ ನಿಮ್ಮಪ್ಪ? ಹಾಂ, ಕಳ್ಸತ್ತಪ್ಪ ಕೆಲಸವಾ? ಅಯ್ಯೋ, ಅವಳು ಅದೇ ಸಿಕ್ಕಿದ್ದು ತಡ ಅನ್ಕೊಂಡು ಹೊತ್ಕೊಂಡು ರೂಮೊಳಗೆ ಬಾಗ್ಲಾಕೊಂಡವಳು, ಕಡ್ದೇ ಇಲ್ಲ ಈಚೆಗೆ. ಇನ್ನೇನು ಮಾಡಕ್ ಹೋದದು? ಹಾಗೆ ಕಳ್ಸಿರೋದು ರವ್ವಾಣಿ. ಅಯ್ಯೋ ಅಮ್ಮ, ಈಗ ಮತ್ತೆ ಏನು ಮಾಡೋದು? ನಾನು ಅವಳನ್ನ ನನ್ನ ಮನೆ ಸೊಸೆ ಮಾಡ್ಕೋಬೇಕು ಅನ್ಕೊಂಡು ಕೇಳೋಣ ಅಂತ ಬಂದೀನಿ, ನೀನು ನೋಡಿದ್ರೆ ಹಿಂಗೆ ಹೇಳ್ತಿದ್ಯಲ್ಲ. ಆ ನಮ್ಮ ಮನೆ ಹೊಸಿ ಕೆಲಸವಮ್ಮ, ಗದ್ದೆ ಹೊಲ ಅಂತ ಬರೋರ್ಗೆಲ್ಲ ನಾವೇ ಅಡುಗೆ ಮಾಡ್ಬೇಕನವ. ಓ, ಏನು ಮಾಡೋದು ಮತ್ತೆ ಇವಳು ಮಾಡ್ಕೊಂಡು? ಅವ ಏನು ಮಾಡೋದು ಮತ್ತೆ? ಆ ಅವ ಇದ್ಯಾಕೆ ಹಿಂಗೆ ಬಾಯ್ ಬಿಡ್ತಾ ಇದೀ? ಏನಾಯ್ತವ?
ಅಲ್ಲ ಕಣ್ಣೆ ಮಗ, ನವ್ವಿನ ಕೇಳಕ್ ಬಂದಿದ್ದೆ ಯಾರಿಗೆ? ಅವಿನಾಶಂಗ? ಹಾ, ನೀನ್ ತಮಾಷೆ ಮಾಡ್ತಾ ಇದೀಯ ಹೆಂಗವ? ಅವ ತಮಾಷೆ ಯಾಕೆ ಮಾಡೇನೆ? ನೀನೇ ಅಲ್ವಾ ಚಿಕ್ಕ ವಯಸ್ಸಿಂದ ಹೇಳ್ತಿದ್ದು, ಹಾ ನನ್ನ ಮಗಳು ಕೊಡ್ತೀನಿ, ನನ್ನ ಮಗಳ ಮಗನ್ ಕೊಡ್ತೀನಿ, ನನ್ನ ಮಗಳ ಮಗನ್ ಕೊಡ್ತೀನಿ ನವೀನ ಅಂತ. ಈಗ ನೋಡಿದ್ರೆ ಏನು ತಮಾಷೆ ಮಾಡ್ತಾ ಇದೀಯ ಹೆಂಗವ ಅಂತೀಯಲ್ವ? ಹಾ, ನಾನು ಇರೋನೊಬ್ಬ ಮಗ ಮದುವೆ ಮಾಡಬೇಡ್ವಾ? ಈ ವರ್ಷ ಮದುವೆ ಮಾಡ್ಬೇಕು ಅನ್ಕೊಂಡಿದ್ದೀನಿ ಕಣವ. ಅದಕ್ಕೆ ಅಲ್ಲಿ ಇಲ್ಲಿ ನೋಡೋದ್ಯಾಕೆ ನವ್ವಿನೇ ಕೇಳನೆ, ನಮ್ಮವ್ವ ಮಾಡ್ಕೊಡ್ತೀನಿ ಅಂತ ಹೇಳೋದಲ್ಲ ಅಂತ ಬಂದಿದ್ದೀನಿ. ನೀನು ನೋಡಿದ್ರೆ ಬಾಯ್ ಬಿಡ್ಕೊಂಡು ತಮಾಷೆ ಮಾಡ್ತಾ ಇದೀಯ ಅಂತ ಕೇಳ್ತಿದ್ಯಲ್ಲ. ಅಲ್ಲ ಕಣ್ಣೆ ಮಗ, ನಿನ್ನ ಮಗ ಏನು ಓದಿದನು? ಹಾ, ಏಳನೇ ಕ್ಲಾಸು ಎಂಟನೇ ಕ್ಲಾಸು ಓದಿರೋನ್ಗೆ ಇಷ್ಟೊಂದು ಓದಿರೋಳ್ನ ಸಿಟಿಲಿ ಓದ್ಕೊ ಬಂದಿರೋ ಮಗಳನ್ನ ಕೊಟ್ಟಾರೇನ್ಲೇ? ನಾನೇನೋ ಚಿಕ್ಕ ವಯಸ್ಸಲ್ಲಿ ಹೇಳ್ತಿದ್ದೆ, ಹಂಗಂತ ಈಗ ಮಾಡಕತ್ತದವ? ಅವ್ರ ಅಪ್ಪನವ್ರು ಅವನು ಒಪ್ಪಾರ? ನಾನು ಒಪ್ಪಿದ್ರುವೆ. ಅಯ್ಯೋ, ಅದೇ ನೀನು ಅವ್ರ ತವ ಕೇಳ್ಕೋಬೇಕು ಕಣವ. ಅಲ್ಲ ಕಣ್ಣವ, ಹಾ ನನ್ನ ಮಗನ್ ಮಗಳ ಮಗಂಗೆ ಮಾಡ್ಕೊಡ್ತೀನಿ, ಮಗಳ ಮಗಂಗೆ ಮಾಡ್ಕೊಡ್ತೀನಿ ಅಂತ ಬಾಯ್ ತುಂಬ ಹೇಳ್ತಿದ್ದಳು ನೀನೇ. ನನ್ನ ಮಗಂಗೆ ನಾನು ನವೀನ್ ಮಾಡ್ಕೋತೀವಿ ನವೀನ್ ಮಾಡ್ಕೋತೀವಿ ಅಂತ ಹೇಳಿ ಅವ ಇದನ್ನ ಆಸೆ ಉಡ್ಸ್ಕೊಡ್ಸಿದ್ದೀನಿ. ನೀನು ನೋಡಿದ್ರೆ ನನಗೆ ಗೊತ್ತಿಲ್ಲ ಅಂತಿದ್ಯಲ್ಲ. ಹಾ, ಇನ್ನು ಯಾರನ್ನ ಗೊತ್ತವ? ನೀನೇ ಹಿಂಗಂದ್ಮೇಲೆ ಅವ್ರು ಒಪ್ಕೊಂಡಾರವ? ನನ್ನ ಮಗ ಎಂಟನೇ ಕ್ಲಾಸ್ ಓದಿದ್ರೆ ಏನು ಹೊಸಿ ಆಸ್ತಿ ಅಂತ ಸಿಗ್ತದೆ ನಮಗೆ. ಅದಕ್ಕೆಲ್ಲ ಅವನೊಬ್ಬನೇ ಕಣವ ಮಗ, ಅವನೇ ರಾಜ. ಹಾ, ಎಲ್ಲ ಅಂತ ಆಸ್ತಿ ಅಂತಸ್ಕೆಲ್ಲ ಅವನೇ ಒಡೆಯ ಕಣವ. ಕಿವು ಕಿವು ನಿಂತವ್ರೆ ನನ್ನ ಮಗಂಗೆ ಹೆಣ್ಣು ಕೊಡಕ್ಕೆ. ಏನು ಹಿಂಗಂತಿದ್ದಿ ನೀನು? ನೀನೇ ಹಿಂಗಂದ್ಮೇಲೆ ಅವ್ರು ಒಪ್ಕೊಂಡಾರ ಹಾಕು. ಅಲ್ಲ ಕಣ್ಣೆ ಮಗ, ನೀನು ನನ್ನ ಮೇಲೆ ಕೋಪ ಮಾಡ್ಕೊಂಡ ನಾನೇನವ ಮಾಡನೆ? ಹಾ, ಆಗೇನೋ ಹೇಳ್ತಿದ್ದೆ ಸರಿ, ಓದಿಸಿ ನೀನು ಕೆಲಸ ಕೆಲಸ ಕೊಡ್ಸಿದ್ರೆ ಆಗೋದು. ಈಗ ಆಸ್ತಿ ಅಂತಸ್ ನೋಡಕ್ಕಿಲ್ಲ ಕಣವ. ನೋಡಾರ? ಅಯ್ಯೋ, ಇಲ್ಲೇ ಒಂದು ಬೊಗ್ಗಿ ಒಂದು ಕೆಲಸ ಮಾಡೋಲ್ಲ ಅವಳು. ನಿನ್ನ ಮನೆಗೆ ಬಂದು ಅಷ್ಟು ಭಂಗ ಮಾಡಾಯ್ತ ಅವಳು. ನೇ ಮಗ, ಹಂಗೆ ಮನೆ ಕೆಲಸ ಮಾಡ್ಕೊಂಡು ಇರುವಂತವ ಏಳು ಎಂಟನೇ ಕ್ಲಾಸ್ ಓದಿರೋಂಥ ಹೆವೆ ಸಿಗ್ತವೆ. ಎಲ್ಲರೂ ಒಂದು ಒಳ್ಳೆ ಕಡೆ ನೋಡಿ ಮಾಡಕತ್ತೆ, ಸುಮ್ ಕೂತ್ಕೊ ನೀನು. ಇವಳು ಯಾವ್ದಕ್ಕೂ ಬಗ್ಗೋದಿಲ್ಲ. ಓ, ನೋಡ್ತೇನೆ ನೀನು, ನಾನೇ ಸಾಯ್ತಾ ಕುಂತೀನಿ ವಯಸ್ಸಾಗಿರೋಳು. ಹಾಂ, ನೀನು ಇವಳು ಕರ್ಕೊಂಡು ಹೋಗ್ಬಿಟ್ಟು ಅವಳಿಗೆ ಸೇವೆ ಮಾಡ್ಕೊಂಡು ಕೂತ್ಕೊಂಡಿಯಾ? ಸುಮ್ಮನೆ ಸುಮ್ಮನೆ, ನಾನು ನೋಡ್ತೀನಿ ಎಲ್ಲಾರು ಒಳ್ಳೆ ಕಡೆ. ನಿನ್ನ ಮನೆ ಬಂಗಕ್ಕಾಗೋಂತವಳು, ಸುಮ್ಮನಿರುವ. ನನ್ನ ಮನೆ ಬಂಗಕ್ಕಾಗೋಳ್ನ ನೋಡು ಅಂತ ಹೇಳಕ್ ಬಂದಿಲ್ಲ ನಾನಿಲ್ಲಿ ನಿನಗೆ. ನಿನ್ನ ಮೊಮ್ಮಗಳನ್ನ ಕೊಟ್ಟಿಯೋ ಇಲ್ವೋ ಅಂತ ಕೇಳಕ್ ಬಂದೀನಿ. ನನ್ನ ಮಗಂಗೆ ನೀನೇನು ನೋಡ್ಬೇಡ, ನನಗೆ ಗೊತ್ತು, ನಾನು ನೋಡ್ಕೋತೀನಿ. ನೀನು ಕೊಟ್ಟಿಯೋ ಕೊಡಕ್ಕಿಲ್ವೋ ಅಷ್ಟು ಹೇಳು, ಎಕ್ಸ್ಟ್ರಾ ಮಾತೆಲ್ಲ ಆಡಬೇಡ ನೀನು. ಅವ್ವ ಗಾಯತ್ರಿ, ನಡಿ ಅಡುಗೆ ಮಾಡಿ ನೀವು ಉಣ್ಣಡಿ. ಈಗ ನಂದು ನಿಂದು ಯಾಕೆ ಮಾತು? ಅವ್ರ ಅವ್ವ ಅವರಪ್ಪ ಬರಲಿ, ಕುಂತ್ಕೊಂಡು ಮಾತಾಡೋಣ. ನಾನು ಹೇಳ್ತೀನಿ ಲವ್ ನನ್ನ ಮಗಳಿಗೆ ಕೊಡು ಅಂತ, ಆಯ್ತಾ? ನಿನ್ನ ಪರನೇ ಮಾತಾಡ್ತೀನಿ. ಅದೇನು ಹೇಳೋದು ನೋಡ ನೀರು, ನೀನು ಸುಮ್ಮನೆ ಹಿಂಗೆ ಬಂದೇಟ್ಗೆ ಹಿಂಗೆ ಜಗಳ ಮಾಡಿದ್ರೆ ಸರಿಯಾ? ಹಾಂ, ನಡಿ ಅಡುಗೆ ಮಾಡಿ ನಡಿ ಉಣವ. ನೋಡವ್ವ, ನಂಗೆ ಅದೆಲ್ಲ ಗೊತ್ತಿಲ್ಲ, ನಾನು ನಿನ್ನ ನಂಬ್ಕೊ ಬಂದಿದ್ದೀನಿ. ಹಾಂ, ನಮ್ಮವ್ವ ನನ್ನ ಕೈ ಬಿಡಕ್ಕಿಲ್ಲ, ನನ್ನ ಮಗನಿಗೆ ಕೊಟ್ಟೆ ಕೊಡಿಸ್ತಾಳೆ ಅಂತ. ಹಾಂ, ನನ್ನ ಮಗ ಆಸೆ ಇಟ್ಕೊಬಿಟ್ಟವನೇವ ಚಿಕ್ಕ ವಯಸ್ಸಿಂದ ಹೇಳಿ ಹೇಳಿ ನಿನ್ನ ನಂಬ್ಕೊ ಬಂದಿದ್ದೀನಿ. ನೀನೀಗ ಆಗಕ್ಕಿಲ್ಲ ಮಾಡೋಕ್ಕಿಲ್ಲ ಅಂದರೆ ಮಾತ್ರ ಇವತ್ತೇ ಕೊನೆ ಅನ್ಕೊಬಿಡು. ಇನ್ನು ನಾನು ಈ ಮನೆ ಬೊಸ್ಲ ತುಣ್ದು ಯಾವತ್ತೂ ಬರೋಕ್ಕಿಲ್ಲ ಅಷ್ಟೇ. ಈಗ ಎಲ್ಲ ನಿನ್ನ ತೀರ್ಮಾನ ನಿನ್ನ ಮೇಲೆ ಅದೇ. ನಿನ್ನ ಮಗ ಸೊಸೆ ಅವ್ರು ಕೊಡೋಕ್ಕಿಲ್ಲ ಬಿಡೋಕ್ಕಿಲ್ಲ ಅಂದರೆ ಅದೇನು ಮಾಡಿ ಒಪ್ಸ್ತೀಯೋ ಒಪ್ಸು. ನಿನ್ನ ಮಗಳು ಬೇಕು ಅಂದರೆ ಒಪ್ಸು, ಇಲ್ಲ ಅಂದರೆ ಇಲ್ಲ ಅಂದರೆ ತಿರ್ಕೊಬಿಡು. ಇನ್ಯಾವತ್ತೂ ನಾನು ನಿನ್ನ ಮನೆ ಬಾಗಿಲು ತುಣ್ದು ಬರೋಕ್ಕಿಲ್ಲ.
ಅಲ್ಲ ಕಂದಿಗೆ ಬಂದ ಇದ್ರಲ್ಲಿ ನೀನು ಹಿಂಗೆ ಮಾತಾಡೋದು ಸರಿ ಅವ? ಹಾ, ನೋಡೋದು ಇರು, ಅವ್ರ ಅವ್ವ ಅವರಪ್ಪನ ಜೊತೆ ಮಾತಾಡೋದ. ಅವ್ರು ಕೊಡಕ್ಕಿಲ್ಲ ಅಂದಾಗಲ್ವ ಮಾತು? ಅದೇ ಕೊಡಕ್ಕಿಲ್ಲ ಅಂದನು? ನಿಮ್ಮ ಅಣ್ಣನೇ ಅಲ್ವಾ ನೀನು ಫೋನ್ ಮಾಡಿ ನವೇ ಬಂದವಳೆ ಅಂತ ಹೇಳಿರೋದು? ಅವ್ನ ಮನ್ಸಲ್ಲಿ ಇದ್ದದ ಏನು ನೋಡ ನೀರು. ನೀನು ಹೊಸ್ಲು ತುಣಿಯಕ್ಕಿಲ್ಲ, ಮನೆ ಬರಕ್ಕಿಲ್ಲ ಅಂತ ಹಿಂಗೆ ಹಿಡ್ದು ಮಾಡಿ ಹಟ್ಟಲ್ಲೇ ಮಾಡ್ತಾ ಇದ್ರೆ ಆದದವ? ಹಾ, ನೋಡು, ನೀನು ಒಂದು ಎರಡು ದಿನ ಇರ್ತಿಲ್ಲ, ಮೊದಲು ಅವಳು ನೋಡು, ಅವಳ ಅಂದ ಚಂದವ, ಅವಳು ಯಾವ ಸಾ ರೀತಿ ಕೆಲಸ ಮಾಡ್ತಾಳೆ ನೋಡು. ಅವಾಗ ನಿನಗೆ ಗೊತ್ತೈತದೆ ಅವಳು ಸೊಸೆ ಮಾಡ್ಕೋಬೇಕು ಬಿಡ್ಬೇಕು ಅಂತ. ಅವ್ರ ಅವ್ನ್ ಕೇಳ್ಬಿಟ್ಟು ಹೋಯ್ತೀನಿ ಕಣವ, ಅವ್ರ ಅವ್ನ್ ಕೇಳ್ಬಿಟ್ಟು ಹೋಯ್ತೀನಿ. ನನ್ನ ಮನೆ ಬರೋ ಮುಂಚೆ ಅವಳು ಎಲ್ಲ ಥರ ಕೆಲಸನೂ ಕಲ್ತಿರ್ಬೇಕು ಅಂತ ಹೇಳ್ತೀನಿ. ಓ, ಇನ್ನೇನು ಸುಮ್ಮನೆ ಮದುವೆ ಮಾಡ್ಕೊಂಡು ಕರ್ಕೊ ಹೋಗ್ಬಿಟ್ಟೆ ನೋಡೋಣ. ಹಾಂ, ಅವ್ರವ್ವ ಮಾಡಕ್ಕಿಲ್ವ ಇಲ್ಲಿ ಎಲ್ಲ ಕೆಲಸನೂ? ಹಂಗೆ ಮಾಡಬೇಕು ಅವಳು ಅಲ್ಲಿ ಬಂದು. ನೀ ಹೆಂಗೆ ಮಾರಾಣಿ ಹೆಂಗೆ ಕುಂತಿರ್ತೀವಿ ಹಂಗೆ ಕುತ್ಕೋಬೇಕು ನಾನು. ಹಾಂ, ಹೆಂಗೆ ಅವ್ರವ್ವ ಇಲ್ಲಿ ಎಲ್ಲ ಕೆಲಸ ಮಾಡ್ಕೋಯ್ತಾಳೆ ಹಂಗೆ ಅವಳ ಮಗಳು ಬಂದಲ್ಲೆಲ್ಲ ಮಾಡಬೇಕು. ಹ್ಞೂ, ಏನು ಮಾಡ್ದೆದವಳನ್ನ ತಗೊಂಡೋಗಿ ಅಲ್ಲಿ ನಾನು ಅವಳ ಸೇವೆ ಮಾಡ್ಕೊಂಡು ಕುತ್ಕೊಳಕ? ನನಗೂ ಸಾಕಾಗದ ಎಷ್ಟು ವರ್ಷ ಮಾಡಿ ಮಾಡಿ. ಇನ್ನೂ ಅವಳು ನನ್ನ ಮನೆ ಸೊಸೆಯಾಗಿ ಬರೋಕ್ಕೆ ಮುಂಚೆಲೆ ಎಲ್ಲಾನು ಕಲ್ತ್ಕೊ ಬರ್ಬೇಕು. ಅವ್ರ ಅವ್ವಂಗೆ ಹೇಳ್ಬಿಟ್ಟೆ ಹೋಗೋದು ನಾನು. ಎಲ್ಲ ಥರನೂ ಕಳ್ಸ್ಬಿಟ್ಟೆ ಕಳ್ಸ್ಬೇಕು ನೀನು, ಇಲ್ಲ ನಿನ್ನೆ ಕರ್ಕೊ ಹೋಯ್ತೀನಿ ಅಂತ ಹೇಳ್ತೀನಿ ಅವಳಿಗೆ. ಓ, ಇನ್ನೇನು ಅನ್ಕೊಬಿಟ್ಟಿದ್ದೀನಿ ನನ್ನ? ಅವಾಗ ಅವಿನಾಶ ನೋಡ್ಬೇಕು ನವೀನ್ ಅಂತಿದ್ದ, ಮತ್ತೆ ಬರಕೇಳಣ ನೋಡ್ಬೇಕು ಅಂತಿದ್ದ. ಓ, ಬರಕೇಳಿ ಬರಕೇಳಿ, ಇನ್ನೇನು ಮಾಡಿ ನೋಡ್ಕೊಂಡು ಹೋಗ್ಲಿ ಬರಕೇಳವ. ನಡಿವ ನಡಿವ, ಸೀರೆ ಬಿಚ್ಚಾಕ್ಬಿಟ್ಟು ಬೇರೆ ಸೀರೆ ಉಟ್ಕೊಂಡು ನಡಿ. ಆ, ಊಟ ತಗೊಬತ್ತೀನಿ, ಊಟ ಮಾಡಿ ನಡಿವ. ಸರಿ ಕಂತೆ, ಹೋಗಿ ಸೀರೆ ಬಿಚ್ಚಾಕ್ಬಿಟ್ಟು ಮಕ್ಕಳಿಗೆ ತೊಳ್ಕೊಬತ್ತೀನಿ. ಅಯ್ಯೋ, ಹಾಳು ಮನೆ ಮುಂಡೆ ಯಾವಾಗ ಹೇಳಿದ್ನಪ್ಪ ಮಾಡ್ಕೊಡ್ತೀನಿ ಅಂತ. ಹಾಂ, ಬುಟ್ಟಾಳ ಇವಳು, ಏನು ಮಾಡೋಣೀಗ? ಅವ್ರ ಅವ್ರ ಅಪ್ಪನಿಗೆ ಅಷ್ಟು ಓದಿರೋ ಮಗಳನ್ನ ಈ ಎಂಟನೇ ಕ್ಲಾಸ್ ಓದಿರೋ ದಡ್ಡ ನನ್ನ ಮಗನ್ ಕೊಡು ಅಂದರೆ ಒಪ್ಕೊಂಡಾರ? ಅಲ್ಲ, ನಾನು ತಾನೇ ಹೆಂಗೆ ಮಾಡ್ಕೊಡೋಣ ನನ್ನ ಮಗಳನ್ನ ಈನ ಇವಳ ಮಗಂಗೆ? ಹಾಂ, ನಾನು ನೋಡಿದ್ರೆ ಒಳ್ಳೆ ಕಡೆ ಚೆನ್ನಾಗಿ ಕೆಲಸ ಇರೋರು ನೋಡಪ್ಪ ಅಂತ ಬ್ರೋಕರ್ ಅನ್ನೋ ಅಂತ ಹೇಳಿ, ಇವಳು ನೋಡಿದ್ರೆ ನನ್ನ ಮಗನಿಗೆ ಮಾಡ್ಕೊಡೋನ್ ಬಂದವಳಲ್ಲ. ಅಯ್ಯೋ ದೇವ್ರೇ, ನೀನೇ ಕಾಪಾಡ್ಬೇಕನ್ನಪ್ಪ ನನ್ನ. ಅವ ಬವ್ವ ಮತ್ತೆ ಊಟಕ್ಕೆ ಕೊಡ್ತೀನಿ ಅಂತಲ್ಲ. ಅಯ್ಯೋ, ಬಂದೆ ಕಣವ, ಬಂದೆ ಬಂದೆ.